ವ್ಯಕ್ತಿಯೊಬ್ಬರ ಕಣ್ಣಿನಲ್ಲಿ ಸೇರಿಕೊಂಡಿದ್ದ ಹತ್ತು ಸೆಂಟಿಮೀಟರ್ ಉದ್ದದ ಹುಳವೊಂದ ಶಸ್ತ್ರಚಿಕಿತ್ಸೆ ಮೂಲಕ ಹೊರತೆಗೆದ ಘಟನೆ ಮಡಿಕೇರಿಯಲ್ಲಿ ನಡೆದಿದೆ. ಅರವತ್ನಾಲ್ಕು ವರ್ಷದ ವ್ಯಕ್ತಿಯ ಕಣ್ಣಿನಲ್ಲಿ ಈ ವಿಚಿತ್ರ ಹುಳುವೊಂದು ಅವಿತಿದ್ದು, ತುರ್ತು ಚಿಕಿತ್ಸೆ ನೀಡದೇ ಇದ್ದಲ್ಲಿ ಕುರುಡುತನವು ಸಂಭವಿಸ್ತಾ ಇತ್ತು ಎಂಬುದಾಗಿ ತಿಳಿದುಬಂದಿದೆ. ಒಂದು ತಿಂಗಳಿಂದ ಎಡಕಣ್ಣಿನಲ್ಲಿ ನಿರಂತರ ತುರಿಕೆಯಾಗ್ತಾ ಇದ್ದ ಕಾರಣ ಚೇರಂಬಾಣೆಯ ನಿವಾಸಿ ಮಾಜಿ ಸೈನಿಕರೊಬ್ಬರು ಮಡಿಕೇರಿಯ ಇಕ್ಷಾ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಆಗಮಿಸಿದ್ದಾರೆ. ಇಲ್ಲಿನ ವೈದ್ಯರಾದ ಡಾಕ್ಟರ್ ಎ ಜಿ ಚಿನ್ನಪ್ಪ ಅವರು ಪರಿಶೀಲನೆ ನಡೆಸಿದಾಗ ಕಣ್ಣಿನ ಕಂಜೆಕ್ಟಿವ್ ಬಿಳಿ ಭಾಗದಲ್ಲಿ ಉಬ್ಬು ಕಾಣಿಸಿಕೊಂಡಿದೆ. ಸೂಕ್ಷ್ಮವಾಗಿ ಗಮನಿಸಿದಾಗ ಈ ಉಬ್ಬು ಸಂಚರಿಸುತ್ತಿದ್ದುದು ಬೆಳಕಿಗೆ ಬಂದಿದೆ. ಬಳಿಕ ಕಣ್ಣನ್ನ ಸ್ಕ್ಯಾನ್ ಮಾಡಲಾಗಿ ಉಬ್ಬಿನೊಳಗೆ ಉದ್ದದ ಹುಳುವೊಂದು ಪತ್ತೆಯಾಗಿದೆ. ತುರ್ತು ಚಿಕಿತ್ಸೆ ಅಗತ್ಯವಿದ್ದ ಕಾರಣ ಅಂದೇ ಶಸ್ತ್ರಚಿಕಿತ್ಸೆಯನ್ನ ನಡೆಸಿ ಹುಳುವನ್ನ ಹೊರತೆಗೆಯಲಾಗಿದೆ. ಹುಳದ ಅಳತೆಯನ್ನ ಪಡೆಯಲಾಗಿದ್ದು ಹತ್ತು ಸೆಂಟಿಮೀಟರ್ನಷ್ಟು ಉದ್ದವಿರುವುದಾಗಿ ಪತ್ತೆಯಾಗಿದೆ. ಹಾಗೂ ಮೈಕ್ರೋಬಯಾಲಜಿಕಲ್ ಪರೀಕ್ಷೆಯನ್ನ ನಡೆಸಿ ಇದು ಆಫ್ರಿಕಾದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳೋ ಲೋವಾ ಲೋವಾ ಎಂಬ ಹೆಸರಿನ ಹುಳ ಎಂಬುದಾಗಿ ಖಚಿತಪಡಿಸಲಾಗಿದೆ.